ನಮಸ್ಕಾರ ವೀಕ್ಷಕರೇ, ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾವು ತಿನ್ನುವಂತಹ ಆಹಾರ ರುಚಿಯಾಗೂ ಇರಬೇಕು, ಶುಚಿಯಾಗೂ ಇರಬೇಕು. ಅದು ನಮ್ಮ ಮನಸ್ಸನ್ನ ತೃಪ್ತಿಗೊಳಿಸೋದ್ರ ಜೊತೆಗೆ ಆರೋಗ್ಯಕರವಾಗೂ ಇರಬೇಕು. ಅಂತಹದ್ದೇ ಅದ್ಭುತವಾದಂತಹ ತಿಂಡಿಯ ಹುಡುಕಾಟದಲ್ಲಿ ಇವತ್ತು ಬೆಳಗ್ಗೆ ನಾವು ಬಂದು ಸೇರಿರೋದು Bengaluru ಇನ Rajarajeshwari ನಗರದಲ್ಲಿರುವಂತಹ the Nachiyar ಕೆಫೆಗೆ. ಬನ್ನಿ, ಇಲ್ಲಿರುವಂತಹ ತಿಂಡಿ ಯಾವ ರೀತಿ ಇರುತ್ತೆ ನೋಡೋಣ. ವೀಕ್ಷಕರೇ, the Nachiyar ಕೆಫೆಯ ಚೀಫ್ ಕುಕ್ ಆಗಿರುವಂತಹ ಮೋಹನ್ ಅವರು ನಮ್ಮ ಜೊತೆಗಿದ್ದಾರೆ. ಮತ್ತೆ ಅಡುಗೆ ಮನೆಯಲ್ಲಿ ಅವರು ಬ್ಯುಸಿಯಾಗೂ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ, ಏನ್ ಮಾಡ್ತಾ ಇದ್ದೀರಾ?
ನಮಸ್ಕಾರ ಸರ್. ನಮಸ್ಕಾರ ಸರ್. ಸರ್, ಮಶ್ರೂಮ್ Biriyani ಮಾಡ್ತಾ ಇದ್ದೀನಿ ಸರ್.
ಮಶ್ರೂಮ್ Biriyani ರೆಡಿ ಆಗ್ತಾ ಇರುವಂತದ್ದು.
ಆ ಮಶ್ರೂಮ್ Biriyani ಸಂಡೇ ಮಾರ್ನಿಂಗ್ ಮಾಡ್ತೀನಿ, ತುಂಬ ಇಷ್ಟಪಡ್ತಾರೆ.
ಓಕೆ ಓಕೆ. ಸೊ ಇದು ಬೇಕು ಅಂತಂದ್ರೆ ಶನಿವಾರ ಮತ್ತೆ ಭಾನುವಾರ ಮಾತ್ರ ಸಿಗುವಂಥದ್ದು, ಎರಡೇ ದಿವಸ ಸಿಗೋದು.
ಎರಡು ಸರಿ ಮಾಡ್ತೀನಿ ಸರ್, ಎರಡು ಸರಿ. ಹೌದು
ಸೊ ಇದಕ್ಕೇನೇನು ಹಾಕಿದ್ದೀರಾ ಈಗ? ಸಾಕಷ್ಟು ಮಶ್ರೂಮ್ ಹೋಗಿದೆ.
ಹೌದು. ಆ ಮಶ್ರೂಮ್ ಹಾಕಿದ್ಮೇಲೆ ಮಶ್ರೂಮ್ ಹಾಕಿ ಫ್ರೈ ಮಾಡ್ತಾ ಇರ್ತೀನಿ.
ಓಕೆ,
ಮತ್ತೆ ಸ್ವಲ್ಪ
ಮಸಾಲೆ ಪದಾರ್ಥ ಎಲ್ಲ ಹಾಕಿದ್ದೀರಾ?
ಆಗಿದ್ಮೇಲೆ ಮತ್ತೆ ರೈಸ್ ಹಾಕಿ ದಮ್ ಹಾಕ್ತೀನಿ ಸರ್.
ಓಕೆ. ಓ, ರೈಸ್ ಹಾಕ್ಬಿಟ್ಟು ದಮ್ ಕಟ್ಟುವಂಥದ್ದು ಕೊನೆಗೆ.
ದಮ್ ಕಟ್ತೀನಿ. ಹೌದು ಹೌದು ಹೌದು.
ಓಕೆ ವೀಕ್ಷಕರೇ, ಈಗ ಮಶ್ರೂಮ್ ಬಿರಿಯಾನಿಯಲ್ಲಿ ಒಂದು ಹಂತಕ್ಕೆ ಅಕ್ಕಿ ಬೆಂದಾಗಿದೆ, ತುಪ್ಪವನ್ನ ಬೆರೆಸಲಾಗ್ತಾ ಇದೆ.
ಬಾಳೆ ಎಲೆ.
ಬಾಳೆ ಎಲೆಯನ್ನ ಮುಚ್ತಾ ಇದ್ದಾರೆ. ಬಾಳೆ ಎಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಬಿಸಿ ಬಿಸಿ ಆಹಾರ ಬಾಳೆ ಎಲೆ ಮೇಲೆ ಬಿದ್ದಾಗ ನಂತರ ಆ ಆಹಾರವನ್ನ ನಾವು ಸೇವಿಸಿದಾಗ ಅದು ನಮ್ಮ ಜೀರ್ಣಕ್ರಿಯೆಯನ್ನ ವೃದ್ಧಿಸುತ್ತೆ. ನೋಡಿ, ಇಲ್ಲಿ ಬಾಳೆ ಎಲೆಯನ್ನ ಈ ರೀತಿ ಮುಚ್ಚಿರುವಂಥದ್ದು. ಮಶ್ರೂಮ್ Biriyani ಸಿದ್ಧವಾಗಿದೆ. ದಮ್ಮನ್ನ ತೆಗಿತಾ ಇದ್ದಾರೆ. ಅಂದ್ರೆ ಅದಕ್ಕೆ ಮುಚ್ಚಿದಂತಹ ಮುಚ್ಚಳವನ್ನ ಮತ್ತೆ ಮೇಲೆ ಹಾಕಿದಂತಹ ಬಾಳೆ ಎಲೆಗಳನ್ನೆಲ್ಲ ತೆಗಿತಾ ಇದ್ದಾರೆ. ಓಹೋ ಹೋ ಹೋ ಹೋ, ತಾವು ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾದಂತಹ ಮಶ್ರೂಮ್ Biriyani ಸಿದ್ಧವಾಗಿದೆ. ಆದ್ರೆ ಇದಕ್ಕೆ ಇನ್ನಷ್ಟು ತುಪ್ಪವನ್ನ ಬೆರೆಸಲಾಗ್ತಾ ಇದೆ. ಸಾಕಷ್ಟು ಪ್ರಮಾಣದಲ್ಲಿ ತುಪ್ಪವನ್ನ ಹಾಕೋದ್ರಿಂದ ಇದ್ರ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಇವರಿಲ್ಲಿ ಬಳಸಿರುವಂಥದ್ದು ಬಾಸುಮತಿ ಅಕ್ಕಿ. ಹಾಗಾಗಿ ತುಂಬಾ ಜಾಗರೂಕತೆಯಿಂದ ಕಲಿಸ್ಬೇಕಾಗತ್ತೆ.
ಸೊ ಮಶ್ರೂಮ್ Biriyani ರೆಡಿ ಆಯ್ತು ಸರ್, ಈಗ ಸರ್ವಿಂಗಿಗೆ ಕಳಿಸ್ತೀರಾ? ವೀಕ್ಷಕರೇ, ಈಗ ನಾಚಿಯಾರ್ ಕೆಫೆಯಲ್ಲಿ ತುಂಬಾನೇ ಫೇಮಸ್ ಆಗಿರುವಂತಹ ಮಶ್ರೂಮ್ ಬಿರಿಯಾನಿಯನ್ನ ತಿಂದು ನೋಡುವಂತಹ ಟೈಮು. ಬಾಸ್ಮತಿ ಅಕ್ಕಿಯನ್ನ ಹಾಕಿ ತುಂಬ ಅದ್ಭುತವಾಗಿ ಇದನ್ನ ಮಾಡಿಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಇದು ಟೇಸ್ಟು, ರಸವತ್ತಾಗಿ ಬೆಂದಿದೆ. ಹಾಗೇನೆ ಪ್ರತಿಯೊಂದು ತುತ್ತಿಗೂ ಮಶ್ರೂಮ್ ಸಿಗಬೇಕು, ಆ ರೀತಿ ಹೆಚ್ಚಿನ ಪ್ರಮಾಣದಲ್ಲಿ ಮಶ್ರೂಮನ್ನು ಹಾಕಿದ್ದಾರೆ. ಇದಕ್ಕೆ ಮಶ್ರೂಮ್ ಹೇಗೆ ಟೇಸ್ಟ್ ಕೊಡುತ್ತೆ ನೋಡೋಣ. ತುಂಬಾ ಚೆನ್ನಾಗಿದೆ. ಇದಕ್ಕೆ ಕಾಂಬಿನೇಷನ್ ಏನು ಅಂದರೆ ಮೊಸರು ಬಜ್ಜಿ. ಮೊಸರು ಬಜ್ಜಿ ಜೊತೆಗೆ ತಿಂದಾಗಲೂ ಕೂಡ ಇದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಮೊಸರು ಬಜ್ಜಿನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿನ ಮೊಸರು ಬಜ್ಜಿಗೆ ಚೆನ್ನಾಗಿ ಹೆಚ್ಚಿಬಿಟ್ಟು ಹಾಕಿದ್ದಾರೆ. ತುಂಬ ಒಳ್ಳೆ ಟೇಸ್ಟ್ ಇದು ಕೊಡುತ್ತೆ. ಹಾಗಾಗಿ ಈ ಮಶ್ರೂಮ್ ಬಿರಿಯಾನಿನ ನೀವು ತಿನ್ನಬೇಕು ಅಂತಂದರೆ ನೀವು ವೀಕೆಂಡ್ಸಲ್ಲಿ ಬರಬೇಕು. ಬೇರೆ ದಿವಸ ಬಂದರೆ ಇದು ನಿಮಗೆ ಸಿಗೋದಿಲ್ಲ ಇಲ್ಲಿ. ವೀಕ್ಷಕರೇ, ತಾವು ನೋಡಬಹುದು ಗ್ರಾಹಕರು ಖುಷಿ ಖುಷಿಯಿಂದ ತಮ್ಮ ತಿಂಡಿಯನ್ನು ತಿಂತಾ ಇರುವಂಥದ್ದು. ಸೊ ಇನ್ನೊಬ್ಬ ರೆಗ್ಯುಲರ್ ಕಸ್ಟಮರ್, ವೃತ್ತಿಯಿಂದ ವಕೀಲರು, ಅವ್ರು ನಮ್ಮೊಟ್ಟಿಗಿದ್ದಾರೆ. ಸರ್, ತಮ್ಮ ಹೆಸರು?
ಕುಮರೇಶ್ ಅಂತೇಳಿ. ಕುಮರೇಶ್.
ಕುಮರೇಶ್ ಸರ್, ಇಲ್ಲಿ ನಿಮಗೆ ಏನೇನು ಇಷ್ಟ ಆಗುತ್ತೆ?
ಇಲ್ಲಿ ಓಪನ್ ಮಸಾಲೆ, ಇಡ್ಲಿ, ವಡೆ ಮತ್ತು Masaladosa, 3 ಐಟಮ್ ಮತ್ತು ಜಾಗರಿ Pongal, 4 ಐಟಮ್.
ಓಕೆ ಓಕೆ, ಜಾಗರಿ Pongal, ಬೆಲ್ಲದ Pongal ತುಂಬಾನೇ ಇಷ್ಟ ಆಗುತ್ತೆ ಅಂತ ಹೇಳ್ತೀರಾ?
ಬೆಲ್ಲದ Pongal ತುಂಬ ಇಷ್ಟ ಆಗುತ್ತೆ, ಭಾಳ ಇಷ್ಟ ಆಗುತ್ತೆ ಇಲ್ಲಿ, ಸ್ಪೆಷಲ್ ಇಲ್ಲಿ
ಓಕೆ, ಸೊ ಸ್ನೇಹಿತರ ಜೊತೆಗೂ ಬಂದ್ಬಿಟ್ಟು ತಿಂತಾ ಇರ್ತೀರಾ, ಹಾಗೇನೆ ಕುಟುಂಬದ ಜೊತೆಗೂ ಬಂದು ತಿಂತಾ ಇರ್ತೀರಾ ಆಗಾಗ the Nachiyar ಕೆಫೆಯಲ್ಲಿ.
ತಿಂತಾ ಇರ್ತೇವೆ, ತಿಂತಾ ಇರ್ತೇವೆ. ಹೌದು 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 ಹೌದು, ಖಂಡಿತ ಖಂಡಿತ. ಒಂದು quality main, hygienic quality and hygienic main, hygienic ಇರುತ್ತೆ ಅದು.
quality ಚೆನ್ನಾಗಿರುತ್ತೆ, hygienic ಆಗಿರುತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ. ಸೊ ವೀಕ್ಷಕರೇ, ನಾಚಿಯಾರ್ ಕೆಫೆಯಲ್ಲಿ ಈ ರೀತಿ ಆಧುನಿಕ ಯಂತ್ರವನ್ನ ಬಳಸಿ ಉದ್ದಿನ ವಡೆಯನ್ನ ಮಾಡಲಾಗುತ್ತೆ. ಬಿಸಿ ಬಿಸಿಯಾದ ಮಂಗಳೂರು ಬನ್ಸ್ ರೆಡಿ ಆಗ್ತಾ ಇವೆ. ಬುರು ಬುರು ಉಬ್ಬಿದಂತಹ ಬಿಸಿ ಬಿಸಿಯಾದ ಪೂರಿಗಳು ರೆಡಿಯಾಗಿವೆ.
Carrot halwa, carrot halwa, refined oil, ತುಪ್ಪ.
carrot halwa ಮಾಡ್ತಾ ಇದ್ದಾರೆ. okay, ಕ್ಯಾರೆಟ್ ಹಲ್ವಾ ತನ್ನ ಕೊನೆ ಹಂತದಲ್ಲಿ ಸಿದ್ಧವಾಗ್ತಾ ಇದೆ. ಅದಕ್ಕೆ ತುಂಬಾನೇ ತುಪ್ಪ ಹಾಕ್ತಾ ಇದ್ದಾರೆ. ಗೋಡಂಬಿ, ದ್ರಾಕ್ಷಿ, ಬಾದಾಮನ್ನು ಕೂಡ ಹಾಕಿದ್ದಾರೆ. ರೆಡಿಯಾಗಿರುವಂತಹ ಕ್ಯಾರೆಟ್ ಹಲ್ವಾಗೆ ಮೇಲೆ ಇನ್ನೊಂದಷ್ಟು ಗೋಡಂಬಿಗಳನ್ನು ಹಾಕ್ತಾ ಇದ್ದಾರೆ.
ಬಟನ್ ಇಡ್ಲಿಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಹೇಗೆ ನೋಡಿ, ಅವುಗಳನ್ನ ಅಚ್ಚುಕಟ್ಟಾಗಿ ಹಾಕ್ತಾ ಇರುವಂಥದ್ದು. ಇಡ್ಲಿಗಳನ್ನ ಹಬೆಯಲ್ಲಿ ಬೇಯೋದಕ್ಕೆ ಇಡಲಾಗ್ತಾ ಇದೆ. ನಾಚಿಯಾರ್ ಕೆಫೆಯಲ್ಲಿ ಜನರು ತುಂಬಾನೇ ಇಷ್ಟಪಡುವಂತಹ ಸಾಂಬಾರ್ ಸಿದ್ಧವಾಗ್ತಾ ಇದೆ. ಎಲ್ಲ ತರಕಾರಿಗಳು, ಮಸಾಲೆ ಪ್ರತಿಯೊಂದು ಬಿದ್ದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ರೀತಿ ಬಟನ್ ಇಡ್ಲಿಗಳನ್ನ ಸಾಂಬಾರಲ್ಲಿ ಡಿಪ್ ಮಾಡಿ ಇವರು ಸರ್ವ್ ಮಾಡ್ತಾರೆ. ತಿಂದು ಇದ್ರ ರುಚಿ ಹೇಗಿದೆ ಅಂತ ತಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಇಲ್ಲಿ ಕೊಟ್ಟಿರುವಂತಹ ಸಾಂಬಾರನ್ನ ನೋಡಿದ್ರೆ ನಂಗೆ ತಡ್ಕೊಳಕ್ಕಾಗ್ತಿಲ್ಲ, ಹಾಗಾಗಿ ಸಾಂಬಾರ್ ರುಚಿ ಹೇಗಿದೆ ಅಂತ ನೋಡ್ಬಿಡ್ತೀನಿ. ಸಾಂಬಾರ್ ರುಚಿ ಅದ್ಭುತವಾಗಿದೆ. ನಾನಾಗಲೇ ಹೇಳ್ದ ಹಾಗೆ ಇದು ತಮಿಳುನಾಡು ಶೈಲಿಯ ಸಾಂಬಾರ್, ಒಳ್ಳೆ ರುಚಿಯನ್ನ ಕೊಡ್ತಾ ಇದೆ. ಇದಕ್ಕೆ ಈರುಳ್ಳಿ, ಟೊಮ್ಯಾಟೊ ಮತ್ತೆ ಇತರ ತರಕಾರಿಗಳನ್ನ ಹೇರಳವಾಗಿ ಹಾಕಿ ಅದ್ಭುತವಾದ ಸಾಂಬಾರನ್ನ ಇಲ್ಲಿ ಸಿದ್ಧಪಡಿಸಲಾಗಿದೆ. ಬರೀ ಸಾಂಬಾರನ್ನ ಕುಡಿತಾನೆ ಇದ್ಬಿಡ್ಬೇಕು ಅನ್ನೋಷ್ಟು ರುಚಿಯಾಗಿದೆ. ಈಗ ಬಟನ್ ಇಡ್ಲಿ, ಇವುಗಳ ಗಾತ್ರವನ್ನ ತಾವು ನೋಡ್ಬೋದು. ಪುಟ್ ಪುಟಾಣಿ ಇಡ್ಲಿಗಳು ಅಂತಂದ್ರೆ ಒಂದೊಂದು ತುತ್ತಿಗೆ ಒಂದು ಇಡ್ಲಿ ನಮಗೆ ಸಿಕ್ಬಿಡುತ್ತೆ, ಅಷ್ಟು ಪುಟಾಣಿಯಾಗಿದೆ. ಚೆನ್ನಾಗಿ ಈ ರೀತಿ ಸಾಂಬಾರು ಹಾಕೊಂಡು ಇಡ್ಲಿ ಮೆತ್ತ ಮೆತ್ತಗಾಗೂ ಇದ್ದು ಹದವಾಗಿ ಬೆಂದಿದೆ. ಜೊತೆಗೆ ಮೇಲೆ ಅದಕ್ಕೆ ಹಾಕಲಾಗಿರುವಂತಹ ಸಾಂಬಾರ್ ಚೆನ್ನಾಗಿ ಸಾಂಬಾರ್ನಲ್ಲಿ ಮಿಂದಿರೋದ್ರಿಂದ ಬಟನ್ ಇಡ್ಲಿ ಕೊಡ್ತಾ ಇರುವಂತಹ ರುಚಿ ಅದ್ಭುತವಾಗಿದೆ. ವೀಕ್ಷಕರೇ, ಮುಂದೆ ಇನ್ನೊಂದಷ್ಟು ಐಟಮ್ಸ್ನ ಟೇಸ್ಟ್ ಮಾಡಿಬಿಟ್ಟು ಅವುಗಳ ರುಚಿಯನ್ನ ತಮಗೆ ತಿಳಿಸ್ತೀನಿ. ಸರ್, ತಮ್ಮ ಹೆಸರು?
Sanjay.
Sanjay sir, ಏನ್ ತಿಂತಾ ಇದ್ದೀರಾ?
Sir, open Masaladosa
open masala ದೋಸೆನ ತಿಂತಾ ಇದ್ದೀರಾ?
is the best item available here.
open, Okay, ಇಲ್ಲಿ ಸಿಗುವಂತಹ ಬೆಸ್ಟ್ ಐಟಮ್ ಇದು ಅಂತ ಹೇಳ್ತೀರಾ?
ಹಾಂ, ಆಮೇಲೆ ನಮ್ಮ ಶ್ರೀರಾಮ್ ವಾಕಿಂಗ್ ಗ್ರೂಪ್ ಪ್ರತಿಯೊಂದು ಸಂಡೇ ಇಲ್ಲಿ ಫಿಕ್ಸ್ ಇದೆ ಬ್ರೇಕ್ಫಾಸ್ಟು ಫಿಕ್ಸ್.
ಹಾ, ಓಕೆ, ಫಿಕ್ಸು ಭಾನುವಾರ ತಪ್ಪಿಸ್ತೇನೆ ಇಲ್ಲಿಗೆ ಬರ್ತೀರಾ?
ಖಂಡಿತ ತುಂಬ ಚೆನ್ನಾಗಿದೆ, no doubt at all.
ಹಾ ಹಾ ಹಾ, okay Okay, ಇಲ್ಲಿಗೆ ಬರುವಂತಹ ಗ್ರಾಹಕರು ಇದನ್ನ ಟ್ರೈ ಮಾಡಲೇಬೇಕು ಅಂತ ಹೇಳ್ತೀರಾ?
ಮಾಡಲೇಬೇಕು ಸರ್, ಮಾಡಲೇಬೇಕು.
ಸರ್ ತುಂಬಾ ಧನ್ಯವಾದ ಸರ್, ನಮ್ಮ ಜೊತೆಗೆ ಮಾತಾಡಿದ್ದು ಖುಷಿ ಆಯಿತು.
Thank you sir, thank you sir, thank you, thank you sir.
ನಮಸ್ಕಾರ. Nachiyar ಕೆಫೆನಲ್ಲಿ ತುಂಬಾನೇ ಫೇಮಸ್ ಆಗಿರುವಂತಹ ಖಾರ Pongal ಯಾವ ರೀತಿ ಸಿದ್ಧವಾಗುತ್ತೆ ನೋಡೋಣ. ಅಕ್ಕಿ ಮತ್ತೆ ಹೆಸರು ಬೇಳೆಯನ್ನ ಕುಕ್ಕರ್ನಲ್ಲಿ ಬೇಯಿಸಿ ಇಟ್ಕೊಂಡಿದ್ರು. ಮೇಲೆ ಕರ್ಬೇವನ್ನ ಹಾಕಿದ್ರು, ಇಂಗನ್ನ ಹಾಕಿದ್ರು. ಈಗ ಕಾಳು ಮೆಣಸನ್ನ ಹಾಕ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ಕಾದಿರುವಂತಹ ಎಣ್ಣೆಗೆ ಮೊದಲು ಕಾಳು ಮೆಣಸನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇರುವಂಥದ್ದು. ಕಾಳು ಮೆಣಸೆಲ್ಲ ಚಟಪಟ ಅಂತಂದ ಮೇಲೆ
ಹಾಕ್ಬೇಕು, ನೆಕ್ಸ್ಟ್ ಜೀರಿಗೆ ಹಾಕ್ಬೇಕು.
ಮುಂದೆ ಜೀರಿಗೆ ಹಾಕ್ತಾರೆ, ಶುಂಠಿ ಹಾಕ್ತಾರೆ.
ಜೀರಿಗೆ ಹಾಕ್ಬೇಕು.
ಜೀರಿಗೆ ಸ್ವಲ್ಪ ಇದಾಗಲ್ಲ.
ಜೀರಿಗೆ ಚೆನ್ನಾಗಿ ಚಟಪಟ ಅಂದ ಮೇಲೆ ಶುಂಠಿಯನ್ನ ಹಾಕ್ತಾರೆ. ಈಗ ಗೋಡಂಬಿಯನ್ನ ಹಾಕೊಳ್ತಾ ಇದ್ದಾರೆ. ವೀಕ್ಷಕರೇ, ಈಗ ಇಲ್ಲಿಯ ಫೇಮಸ್ ಖಾರ ಪೊಂಗಲನ್ನ ಟ್ರೈ ಮಾಡೋ ಟೈಮು. ಆಗಲೇ ನಾವು ಖಾರ ಪೊಂಗಲನ್ನ ಹೇಗೆ ಸಿದ್ಧಪಡಿಸ್ತಾರೆ ಅನ್ನೋದನ್ನ ನೋಡ್ಕೊಂಡು ಬಂದ್ವಿ. ಇಲ್ಲಿ ಖಾರ ಪೊಂಗಲನ್ನ ನಮಗೆ ಈ ರೀತಿ ಬಡಿಸಿದ್ದಾರೆ. ಇಲ್ಲಿ ಮತ್ತೊಮ್ಮೆ ನಮಗೆ ಕೊಡುವಾಗ ಮತ್ತೆ ಒಂದಷ್ಟು ತುಪ್ಪನ ಹಾಕಿಕೊಟ್ಟಿದ್ದಾರೆ. ಜೊತೆಗೆ ಎರಡು ರೀತಿ ಚಟ್ನಿಯನ್ನ ಕೊಡಲಾಗಿದೆ. ಸಾಂಬಾರ್ ಕೂಡ ಇದೆ, ಕೊಬ್ಬರಿ ಚಟ್ನಿ ಇದೆ, ಟೊಮೆಟೊ ಚಟ್ನಿ ಇದೆ Pongal ಜೊತೆ, ಮತ್ತೆ ಸಾಂಬಾರ್ ಕೂಡ ಇದೆ. ಮೊದಲು Pongal ಹಾಗೆ ತಿಂದು ನೋಡೋಣ ಯಾವ ರೀತಿ ಟೇಸ್ಟ್ ಕೊಡುತ್ತೆ ಅಂತ. ಖಾರ Pongal ತನ್ನದೇ ಮೇಲುಗೈ ಅನ್ನೋ ರೀತಿ ಅದ್ಭುತವಾದ ರುಚಿಯನ್ನು ಕೊಡ್ತಾ ಇದೆ. ಆರೋಗ್ಯಕ್ಕೂ ಕೂಡ ಇದು ತುಂಬಾನೇ ಒಳ್ಳೆಯದು. ಹಾಗಾಗಿ ಇಲ್ಲಿಗೆ ಬಂದಾಗ ನೀವು ಇದನ್ನ ಖಂಡಿತ ಎಂಜಾಯ್ ಮಾಡ್ತೀರಾ. ತಪ್ಪದೆ ಇಲ್ಲಿಗೆ ಬಂದಾಗ ಇದನ್ನ ತಿನ್ನಿ. ಎರಡು ಚಟ್ನಿಗಳಿರ್ಬೋದು, ಅವುಗಳ ಜೊತೆ ತಿಂದಾಗಲೂ ಇದ್ರ ಟೇಸ್ಟ್ ಚೆನ್ನಾಗಿದೆ. ಹಾಗೆಯೇ ಸಾಂಬಾರ್ ರೀ, ಸಾಂಬಾರಿಗೆ ನಾವು ಫುಲ್ ಫಿದಾ ಆಗ್ಬಿಟ್ಟಿದ್ದೀವಿ. ಸಾಂಬಾರ್ ಅಷ್ಟು ಅದ್ಭುತವಾಗಿದೆ. ಹಾಗೆಯೇ ಪ್ರತಿಯೊಂದು ಐಟಮ್ಮು, ಖಾರ Pongal, ಸಿಹಿ Pongal ಅದ್ಭುತವಾಗಿದೆ. ಮುಂದೆ ಯಾವ್ಯಾವ ಐಟಮ್ ಸಿಗುತ್ತೆ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಟೇಸ್ಟ್ ಮಾಡಿಬಿಟ್ಟು ತಮಗೆ ತಿಳಿಸ್ತೀನಿ. ಮೊದಲನೇ ಬಾರಿ ಅತಿಥಿಗಳು ನಮ್ಮ ಮನೆಗೆ ಬಂದಾಗ ಸಾಮಾನ್ಯವಾಗಿ ನಾವು ಅವರಿಗೆ ಸಿಹಿಯನ್ನು ಕೊಡೋಕೆ ಇಷ್ಟಪಡ್ತೇವೆ. ಅದೇ ರೀತಿ ಇಲ್ಲಿ ನಾನು ನಾಚಿಯಾರ್ಗೆ ಮೊದಲನೇ ಸರಿ ಬಂದಿರೋದ್ರಿಂದ ಇವತ್ತು ಸಿಹಿ Pongal ಕೂಡ ಇರೋದ್ರಿಂದ ಈ ಜಾಗರಿ Pongal ಹೇಗಿದೆ ಅಂತ ಟೇಸ್ಟ್ ಮಾಡಿಬಿಟ್ಟು ನೋಡ್ತಾ ಇದ್ದೀನಿ. ಮೇಲಿಂದ ನೋಡಿದಾಗ ಯಾವುದೋ ದೇವಸ್ಥಾನದ ಪ್ರಸಾದದ ರೀತಿ, ಅಂತಂದರೆ ಎಷ್ಟೋ ದೇವಸ್ಥಾನಗಳಲ್ಲಿ ಈ ಸಿಹಿ ಪೊಂಗಲನ್ನು ಪ್ರಸಾದವಾಗಿ ನೀಡ್ತಾರೆ, ಅದೇ ರೀತಿ ಕಂಡು ಬರ್ತಾ ಇದೆ. ಇದು ವೀಕೆಂಡ್ಸಲ್ಲಿ ಮಾತ್ರ ಸಿಗುವಂಥದ್ದು. ಹಾಗಾಗಿ ಇದನ್ನು ತಿನ್ನೋ ಆಸೆ ಇದ್ದರೆ ವೀಕೆಂಡ್ಸಿಗೆ ಬರೋದನ್ನು ಮರಿಬೇಡಿ. ಒಳಗೆ ಹೋಗೇ ಬಿಡ್ತು. ಅಷ್ಟು ಚೆನ್ನಾಗಿದೆ ಟೇಸ್ಟು. ನಾಲ್ಗೆ ಮೇಲೆ ಕರಗುತ್ತೆ ಅಂತಾರಲ್ಲ, ಲಿಟ್ರಲಿ ಆ ರೀತಿ ಕರಗ್ತಾ ಇದೆ ಈ ಸಿಹಿ Pongal. ಬೆಲ್ಲದಿಂದ ಮಾಡಿರುವಂಥದ್ದು, ಹಾಗಾಗಿ ಶುಗರ್ ಇರೋರು ಕೂಡ ಬಂದು ಧಾರಾಳವಾಗಿ ಸವಿಬಹುದು. ಮತ್ತು ತುಂಬ ಜಾಸ್ತಿ ತುಪ್ಪವನ್ನು ಬೆರೆಸಿದ್ದಾರೆ. ಹಾಗೆಯೇ ಸಾಕಷ್ಟು ಡ್ರೈ ಫ್ರೂಟ್ಸ್ಗಳನ್ನ ಕೂಡ ಹಾಕಿರುವಂಥದ್ದು. ಇದ್ರ ಟೇಸ್ಟ್ ಮಾತ್ರ ಅದ್ಭುತವಾಗಿದೆ. ನೀವು ಪ್ರತಿನಿತ್ಯ ಬಂದೇ ಬರ್ತೀರಾ ಇಲ್ಲಿಗೆ?
ನಾವು ಬರ್ತೀವಿ.
ವೀಕ್ಲಿ ಒನ್ಸು ಫ್ಯಾಮಿಲಿ ಬರುತ್ತೆ.
Okay okay.
So ಮಕ್ಕಳು, ಮರುಮಕ್ಕಳು, ಸೊ ಎಲ್ಲ ಜೊತೆಯಲ್ಲಿ ತಿಂಡಿ ತಿಂತೀವಿ.
ಹಾಂ ಸರ್. ಹಾಂ ಸರ್. ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಗೋವಿಂದರಾಜು ಅಂತ.
ಗೋವಿಂದರಾಜ್ ಅವರು. ಸರ್, ತುಂಬ ಖುಷಿ ಆಯಿತು ತಮ್ಮ ಜೊತೆಗೆ ಮಾತಾಡಿ.
Thank you.
ಧನ್ಯವಾದ ಸರ್. ವೀಕ್ಷಕರೇ, ತಾವು ನೋಡಬಹುದು, ಗಿಜಿಗುಟ್ತಾ ಇರುವಂತಹ ಕೌಂಟರ್ನಲ್ಲಿ ನಿರಂತರವಾಗಿ ತಿಂಡಿಗಳನ್ನು ಕೊಡ್ತಾ ಇದ್ದಾರೆ. ಸರ್ವ್ ಮಾಡುವಾಗ ಪ್ರತಿಯೊಬ್ಬರೂ ಕ್ಯಾಪ್ ಮತ್ತು ಗ್ಲೌಸನ್ನು ಧರಿಸಿ ಶುಚಿತ್ವವನ್ನು ಸಾಧ್ಯವಾದಷ್ಟು ಕಾಪಾಡ್ತಾ ಇದ್ದಾರೆ. ಖಾರ ಪೊಂಗಲನ್ನು ಪಾರ್ಸಲ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಪೂರಿ ಮತ್ತು ಇಡ್ಲಿ ವಡೆ, ಹಾಗೇನೆ ಸಿಹಿ Pongal ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಪಾರ್ಸಲ್ ಆಗ್ತಾ ಗ್ರಾಹಕರ ಕೈ ಸೇರ್ತಾ ಇವೆ. ಇಲ್ಲಿನ ಗ್ರಾಹಕರ ಬಳಗವೂ ಅಷ್ಟೇ ತಾಳ್ಮೆಯಿಂದ ತಮ್ಮ ಸರ್ದಿಗಾಗಿ ಕಾಯ್ತಾ ಇದ್ದಾರೆ. ಇಲ್ಲಿ ದೋಸೆಗಳು ಸಿದ್ಧವಾಗ್ತಾ ಇವೆ. ಒಂದು ಕಡೆ ಮಸಾಲೆ ದೋಸೆ ರೆಡಿ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಮೆದು ದೋಸೆ ಸಿದ್ಧವಾಗ್ತಾ ಇದೆ. ಸೊ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪಿದೆ, ಜೊತೆಗೆ ತುರಿದಿರುವಂತಹ ಕ್ಯಾರೆಟ್ ಅನ್ನ ಬೆರೆಸಲಾಗಿದೆ ಅದಕ್ಕೆ. ಸೊ ಮೇಲೆ ಈಗ ಚಟ್ನಿ ಪುಡಿಯನ್ನ ಉದುರಿಸ್ತಾ ಇದ್ದಾರೆ, ಪುಡಿ ಮಸಾಲ. The Nachiyar ಕೆಫೆಯ ಮತ್ತೊಂದು ಫೇಮಸ್ ಐಟಮ್ ಪುಡಿ ದೋಸೆ, ಪುಡಿ ಮಸಾಲೆ ದೋಸೆ ಇದು. ಆಗಲೇ ನಾನು ಭಟ್ರ ಜೊತೆಗೆ ಮಾತಾಡ್ತಾ ಇರುವಾಗ ಅವ್ರು ಹೇಳಿದರು, ಈ ದೋಸೆಗೆ 75% ಗೀನ ಹಾಕ್ತಾರೆ, ಕೇವಲ 25% ಮಾತ್ರ ಎಣ್ಣೆಯನ್ನು ಹಾಕೋದು. ಹೇಗೆ ಗರಿಯ ಗರಿಯಾಗಿ ಬಂದಿದೆ ನೋಡಿ ಇದು ದೋಸೆ. ತಿಂದ್ಬಿಟ್ಟು ಇದ್ರ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಸಖತ್ ಕ್ರಿಸ್ಪಿಯಾಗಿದೆ. ನಾನು ಕೈಯಿಂದ ಓಪನ್ ಮಾಡೋಕ್ಕೂ ಆಗಲಿಲ್ಲ, ಅಷ್ಟು ಗಟ್ಟಿಯಾಗಿದೆ. ತುಪ್ಪ ಜಾಸ್ತಿ ಹಾಕಿರೋದು ಒಳ್ಳೆ ಮಜಾ ಕೊಡ್ತಾ ಇದೆ. ಈಗ ದೋಸೆಯ ಮಧ್ಯಭಾಗ ಈ ರೀತಿ ಮಧ್ಯಕ್ಕೆ ಕೈ ಹಾಕೊಂಡು ತಿನ್ನಬೇಕು, ಮಜಾ ಇರುತ್ತೆ. ಮೇಲೆ ಚಟ್ನಿ ಪುಡಿ ಉದುರಿಸಿದ್ರಲ್ಲ, ಅದು ದೋಸೆಗೆ ಚೆನ್ನಾಗಿ ಹತ್ಕೊಂಡಿದೆ. ಆ ಚಟ್ನಿ ಪುಡಿಯಲ್ಲೂ ಕೂಡ ಅಷ್ಟೇ ಹುರ್ಗಡ್ಲೆ, ಶೇಂಗಾ, ಬ್ಯಾಡಗಿ ಮೆಣಸು ಎಲ್ಲವನ್ನು ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ರುಚಿ ರುಚಿಯಾಗಿದೆ. ಪುಡಿ ಮಸಾಲೆ ದೋಸೆ ಸಖತ್ ಟೇಸ್ಟಿಯಾಗಿದೆ. ಅದರಲ್ಲಿ ಹಾಕಿರುವಂತಹ ಆಲೂಗಡ್ಡೆ ಪಲ್ಯನೂ ಅಷ್ಟೇ, ಜೊತೆಗೆ ತುಪ್ಪ ತುಂಬ ಜಾಸ್ತಿ ಬಿದ್ದಿರೋದ್ರಿಂದ ಒಳ್ಳೆ ರುಚಿ ಕೊಡ್ತಾ ಇದೆ. ಇದಕ್ಕೂ ಅಷ್ಟೇ ಎರಡು ರೀತಿಯ ಚಟ್ನಿ ಮತ್ತು ಸಾಂಬಾರನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದ್ರ ಜೊತೆಗೂ ಈ ದೋಸೆ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಇಲ್ಲಿಗೆ ಬಂದಾಗ ಈ ಪುಡಿ ದೋಸೆನೂ ನೀವು ಟ್ರೈ ಮಾಡಿಬಿಟ್ಟು ನೋಡಿ. ಸೊ ವೀಕ್ಷಕರೇ, ನೋಡಿದ್ರಲ್ಲ ತಿಂಡಿ ಆಯ್ತಾ ಎನ್ನುವಂತಹ ನಮ್ಮ ಈ ಸಂಚಿಕೆಯಲ್ಲಿ Bengaluru ಇನ Rajarajeshwari ನಗರದ the famous the Nachiyar ಕೆಫೆಗೆ ಬಂದು ಇಲ್ಲಿ ಸಿಗುವಂತಹ ರುಚಿ ರುಚಿಯಾದ ತಿಂಡಿಗಳನ್ನು ತಿಂದು ನೋಡಿದ್ವಿ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇನ್ನಷ್ಟು ಅದ್ಭುತವಾದ ಸ್ಥಳಗಳನ್ನು ತಮಗೆ ಪರಿಚಯಿಸ್ತಾ ಹೋಗ್ತೇನೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.